ಅವರಿಗೆ ಬಂಧುಗಳೇ, ಏನ್ ಈ ದಿನ ಬಹುಜನ ಸಂಘಟನೆಗಳ ಒಕ್ಕೂಟದ ವತಿಯಿಂದ ನಾವೊಂದು ಒಂದು ಪ್ರೆಸ್ ಮೀಟ್ ಅನ್ನ ಮಾಡ್ತಾ ಇದ್ದೀವಿ. ವಿಚಾರ, ಒಂದು ತಿಂಗಳ ಹಿಂದೆ ಏನು ನಮ್ಮ ಕೇಂದ್ರ ಸಂಸತ್ ಭವನದಲ್ಲಿ ಈ ದೇಶದ ಮಹಾನ್ ಜ್ಞಾನಿ, ಈ ದೇಶದ ಸಂವಿಧಾನದ ಪಿತಾಮಹರಾದಂತಹ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ ಏನು ಈಗ ಕೇಂದ್ರ ಸರ್ಕಾರದ ಗೃಹ ಮಂತ್ರಿಯಾದಂತಹ ಅಮಿತ್ ಶಾ ಒಂದು ವಿವಾದಾತ್ಮಕ ಹೇಳಿಕೆಯನ್ನ ಕೊಟ್ಟಿರ್ತಾರೆ. ಆ ಒಂದು ಹೇಳಿಕೆಯ ವಿರುದ್ಧ ಇಡೀ ದೇಶಾದ್ಯಂತ ನಾನಾ ರೀತಿಯಾದಂತಹ ಹೋರಾಟಗಳು, ಪ್ರತಿಭಟನೆಗಳು ನಡೀತಾನೆ ಇದ್ದಾವೆ. ಈಗ ಏನು ಮುಂಬರುವ ಇಪ್ಪತ್ತನೇ ತಾರೀಕು ನಮ್ಮ ಒಂದು ರಾಜ್ಯದ ಸಂವಿಧಾನ ಸಂರಕ್ಷಣಾ ಮಹಾ ಒಕ್ಕೂಟ ಕರ್ನಾಟಕದ ವತಿಯಿಂದ ನಮ್ಮ ಕೇಂದ್ರ ಸ್ಥಾನದಲ್ಲಿ ಬೆಂಗಳೂರಿನಲ್ಲಿ ಈ ಒಂದು ಅಮಿತ್ ಶಾ ರವರ ವಿರುದ್ಧ ಏನು ಆತನು ಕೊಟ್ಟಿರೋ ಒಂದು ಹೇಳಿಕೆಯನ್ನ ಖಂಡಿಸಿ ಆತನು ಆ ಒಂದು ಸಚಿವ ಸ್ಥಾನಕ್ಕೆ ರಾಜೀನಾಮೆ ನೀಡಬೇಕು. ಹಾಗೆಯೇ ಆ ಒಂದು ಕೇಂದ್ರ ಏನು ಮಂತ್ರಿಯ ಒಂದು ಸ್ಥಾನಕ್ಕೆ ಕೂಡ ರಾಜೀನಾಮೆ ನೀಡಬೇಕು ಅನ್ನೋ ವಿಚಾರದ ವಿಚಾರವನ್ನ ಮುಂದಿಟ್ಕೊಂಡು ಈ ಒಂದು ಪ್ರತಿಭಟನೆಯನ್ನ ಮಾಡ್ತಾ ಇದ್ದೀವಿ ಈ ಒಂದು ಮಹಾ ಒಕ್ಕೂಟದಿಂದ. ಆ ಒಂದು ಮಹಾ ಒಕ್ಕೂಟಕ್ಕೆ ನಮ್ಮ ಬಹುಜನ ಸಂಘಟನೆಗಳ ಒಕ್ಕೂಟದ ವತಿಯಿಂದ ತಾಲೂಕು ಏನು ತಾಲೂಕು ನಾಯಕರು ಹಾಗೂ ಜಿಲ್ಲಾ ನಾಯಕರು ಎಲ್ಲರೂ ಕೂಡ ಸೇರ್ಕೊಂಡು ಈ ಒಂದು ಪ್ರೆಸ್ ಪ್ರೆಸ್ ಮೀಟ್ ಅನ್ನ ಮಾಡ್ತಾ ನಾವು ಒಂದು ಆ ಪ್ರತಿಭಟನೆಯಲ್ಲಿ ಭಾಗಿಯಾಗ್ತಾ ಇದ್ದೀವಿ ಅಂತಂದ್ಬಿಟ್ಟು, ಹಾಗೆಯೇ ಒಂದು ಪ್ರತಿಭಟನೆಗೆ ಬೆಂಬಲ ನೀಡ್ತಾ ಇದ್ದೀವಿ ಅಂತಂದ್ಬಿಟ್ಟು ಈ ಒಂದು ವರದಿಯ ಮುಖಾಂತರ ತಿಳಿಸ್ತಾ ಇದ್ದೀವಿ. ಜೈ ಭೀಮ್, ಜೈ ಭಾರತ್.
ಏನು ಈ ದಿನ ಸಂವಿಧಾನ ರಕ್ಷಣೆ ಮಹಾ ಒಕ್ಕೂಟ ಕರ್ನಾಟಕ ಬೆಂಗಳೂರು ಚಲೋ ಕಾರ್ಯಕ್ರಮಕ್ಕೆ ನಮ್ಮ ಸಂಘಟನೆ ಬಹುಜನ ಸಂಘಟನೆಗಳ ಒಕ್ಕೂಟ ವತಿಯಿಂದ ನಾವು ಬೆಂಬಲವನ್ನು ಕೊಡ್ತಾ ಇದ್ದೀವಿ. ಆ, ವಿಚಾರ ಏನಪ್ಪಾ ಅಂದ್ರೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅಪಮಾನ ಮಾಡಿದ್ದ ಅಮಿತ್ ಶಾರ ವಿರುದ್ಧವಾಗಿ ಹೋರಾಟವನ್ನು ಮಾಡ್ತಾ ಇದ್ದೀವಿ. ಅಮಿತ್ ಶಾರವರು ರಾಜೀನಾಮಾ ಕೊಡಬೇಕು. ಈ ಪ್ರತಿಭಟನೆಯನ್ನು ಜಯವಾಗಲಿ ಅಂತ ಹೇಳ್ತಾ, ಈ ನಮ್ಮ MULBAGAL ಕೋಲಾರ ಡಿಸ್ಟಿಕ್ ಕಡೆಯಿಂದ ನಾವೆಲ್ಲ ನಮ್ಮ ಸಂಘಟನೆ ಬಹುಜನ ಸಂಘಟನೆಗಳ ಒಕ್ಕೂಟ ಎಲ್ಲ ಸೇರಿ ನಮ್ಮ ಸಂಘಟನೆ ಬೆಂಬಲ ಕೊಡ್ತಾ ಇದ್ವಿ. ನಾಯಕರು, ಅಂಬೇಡ್ಕರ್ ಅಭಿಮಾನಿಗಳು ಎಲ್ಲರೂ ಈ ಪ್ರತಿಭಟನೆಗೆ ಎಲ್ಲರೂ ಭಾಗವಹಿಸಿ ಈ ಪ್ರತಿಭಟನೆಯನ್ನು ಯಶಸ್ವಿ ಮಾಡಲೇ ಮಾಡಬೇಕು ಮಾಡ್ಬೇಕಂತೇಳಿ ಎಲ್ರಿಗೂ ತಿಳಿಸ್.
ಏನೋ ಒಂದು ತಿಂಗಳಿಂದ ನಮ್ಮ ಅಮಿತ್ ಶಾ ವಿರುದ್ಧ ನಮ್ಮ ದಲಿತ ಸಂಘಟನೆಗಳಲ್ಲಿ ನಮ್ಮ ಕರ್ನಾಟಕ ರಾಜ್ಯಂತ ಎಲ್ಲ ಉಗ್ರವಾದವನ್ನು ಹೋರಾಟ ನಡೀತಾ ಇದೆ. ಅದೇ ರೀತಿಯಾಗಿ ಇಪ್ಪತ್ತನೇ ತಾರೀಕರಂದು ರಾಜ್ಯ ಮಟ್ಟದಲ್ಲಿ ಪ್ರತಿಭಟನೆ ಇದೆ. ನಮ್ಮ ಬಹುಜನ ಸಂಘಟನೆ ಒಟ್ಟ- ಒಕ್ಕೂಟದಿಂದ ನಾವು ಬೆಂಬಲವನ್ನು ಸೂಚಿಸ್ತಾ ಇದ್ದೇವೆ MULBAGALಇಂದ. ಜೈ ಭೀಮ್, ಜೈ ಕನ್ನಡ.
ಏನು ಭಾರತ ರತ್ನ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನು ಕುರಿತು ಅವಹೇಳನಕಾರಿಯಾಗಿ ಹೇಳಿಕೆಯನ್ನು ಕೊಟ್ಟಿರ್ತಕ್ಕಂಥ ಕೇಂದ್ರ ಗೃಹ ಮಂತ್ರಿ ಆಗಿರ್ತಕ್ಕಂಥ ಅಮಿತ್ ಶಾ ವಿರುದ್ಧ ಬೃಹತ್ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೀವಿ. ಆ ಪ್ರತಿಭಟನೆಗೆ ಅಂಬೇಡ್ಕರ್ ಅವರ ಅನುಯಾಯಿಗಳು, ಅಭಿಮಾನಿಗಳು ಎಲ್ಲ ಬಂದು ಯಶಸ್ವಿ ಮಾಡಬೇಕು ಅಂತೇಳಿ ತಮ್ಮಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀನಿ. ಜೈ ಭೀಮ್.
जय बोलो डॉक्टर बाबा साहब अम्बेडकर के। तो बीस तारीख एकवा महीना दो हज़ार पच्चीस पीर के दिन बाबा साहब अम्बेडकर को हमेशा एक एक गिराई सकी एक बात क्या हिसाब से तो उनका नाम लेते बदल भगवान का नाम लिए तो स्वर्ग मिलता है बोल को। दुनिया के अंदर रे बाबा साहब अम्बेडकर रे सबको जीने के वास्ते स्वर्ग के सका दिखा को इनसो स्वर्ग तो जन्नत उनको मालूम नहीं क्या भी ये नहीं हमेशा चुप के हो क्या बोलती ना बात को हिसाब से दीवाने के सका बगदल या दीवाने के हिसाब से रहेगा वो दीवाना उठको मलिदा बाटोगो बोल को बैठ को। बाबा साहब अम्बेडकर के बीस तारीख को पीर के दिन बेंगलुरु बहुजन ಒಕ್ಕೂಟ डॉक्टर संगसंद्र विजयना के से पूरे भी साथ देना, पूरे भी निकल को बेंगलुरु को चलो, हमेशा के अपोज धिक्कारा पुकारने को हमेशा को MULBAGAL से पूरे भी आको साथ देखो, हमेशा के विरुद्ध से जाना।
ಅಂಬೇಡ್ಕರ್ ಅವರಿಗೆ ವಿಶ್ವಮಾನವ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಪ್ರಪಂಚದ ಎರಡನೇ ಸೂರ್ಯ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ.
जय। जय। जय।
ಆತ್ಮೀಯ ಬಂಧುಗಳೇ, ಇಪ್ಪತ್ತನೇ ತಾರೀಕು ಫ್ರೀಡಂ ಪಾರ್ಕಲ್ಲಿ ಬೃಹದಾಕಾರವಾದಂಥ ಪ್ರತಿಭಟನೆಯನ್ನು ಹಮ್ಮಿಕೊಳ್ತಾ ಇದ್ವಿ. ಆ ಪ್ರತಿಭಟನೆಗೆ ಬಹುಜನ ಚಳವಳಿ, ದಲಿತ ಸಂಘರ್ಷ ಸಮಿತಿ, ನಮ್ಮ ಸಂಘಟನೆ ಕೂಡ ನಾವು ಬೆಂಬಲವನ್ನು ಸೂಚಿಸ್ತಾ ಇದ್ದೀವಿ. ಅದೇ ರೀತಿ ರಾಜ್ಯಾದ್ಯಂತ ಅಂಬೇಡ್ಕರ್ ಸಾಹೇಬರ ಅನುಯಾಯಿಗಳು, ಅಭಿಮಾನಿಗಳು, ಅವ್ರನ್ನ ಪೂಜಿಸ್ತಕ್ಕಂಥ ಎಲ್ಲರೂ ಅದರಲ್ಲಿ ಭಾಗವಹಿಸಬೇಕಾಗಿ ತಮ್ಮಲ್ಲಿ ವಿನಂತಿ ಮಾಡ್ತಾ ಇದ್ವಿ. ಜೈ ಭೀಮ್, ಜೈ ಪ್ರಬುದ್ಧ ಭಾರತ, ಜೈ ಕರ್ನಾಟಕ.
ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ.
ಜೈ.
ಏನ್ ಇವತ್ತಿನ ದಿವಸ ಮಾಧ್ಯಮ ಮಿತ್ರರಿಂದ ಆ, ಮಾಧ್ಯಮ ಗೋಷ್ಠಿಯನ್ನ ನೀಡ್ತಾ ಇದ್ದೀವಿ. ವಿಷಯ ಏನಪ್ಪಾ ಅಂದ್ರೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ಆ, ಸ್- ಸಂಸದದಲ್ಲಿ ಅಪಮಾನ ಮಾಡಿಸಿದ ಅಮಿತ್ ಶಾ ವಿರುದ್ಧ ಪ್ರತಿಭಟನೆಯನ್ನ ರಾಜ್ಯಾದ್ಯಂತ ಬೆಂಗಳೂರಿನಲ್ಲಿ ಹಮ್ಮಿಕೊಳ್ಳಲಾಗಿದೆ. ಈ ಪ್ರತಿಭಟನೆಗೆ ಎಲ್ಲ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅನುಯಾಯಿಗಳು, ಅವರ ಫಾಲೋವರ್ಸು ಎಲ್ಲರೂ ಬಂದ್ಬಿಟ್ಟು ಬಂದು ಆ, ಈ ಪ್ರತಿಭಟನೆಗೆ ಯಶಸ್ವಿ ಮಾಡಿಕೊಡ್ಬೇಕು. ಮತ್ತೆ ಈ ಈ ಪ್ರತಿಭಟನೆ ಯಶಸ್ವಿಯಾಗಿ ಆ, ಅಮಿತ್ ಶಾ ಅವರನ್ನ ಆಮ್, ರಾಜೀನಾಮೆ ಮಾಡಬೇಕಂತ ಹೇಳ್ಬಿಟ್ಟು ಒತ್ತಾಯಿಸಿ ಈ ಪ್ರತಿಭಟನೆಯನ್ನ ಹಮ್ಮಿಕೊಂಡಿದ್ದೀವಿ. ನಮ್ಮ ಈ ಪ್ರತಿಭಟನೆಗೆ ಮೈನಾರಿಟಿ ಕಡೆಯಿಂದನೂ ಹೆಚ್ಚಿನ ಸಂಖ್ಯೆಯಲ್ಲಿ ಹೆಚ್ಚಿನ ಅತಿ ಹೆಚ್ಚು ಸಂಖ್ಯೆಯಲ್ಲಿ ಭಾಗವಹಿಸಿ ಈ ಪ್ರತಿಭಟನೆಯನ್ನು ಯಶಸ್ವಿಗೊಳ್ಬೇಕಂತ ಹೇಳ್ಬಿಟ್ಟು MULBAGAL ತಾಲೂಕು ಮತ್ತು ಜಿಲ್ಲಾ ಕಡೆಯಿಂದ ಎಲ್ಲಾ ಮೈನಾರಿಟಿಯವರೆಗೂ ಆ, ಒಂದು ಮಾಧ್ಯಮ ಮಿತ್ರರಿಂದ ಮನವಿಯನ್ನ ಮಾಡ್ತಾ ಇದ್ವಿ. ಸ್ಥಳ ಎಲ್ಲಪ್ಪ ಅಂದ್ರೆ ಫ್ರೀಡಂ ಪಾರ್ಕ್, ಗಾಂಧಿನಗರ, ಬೆಂಗಳೂರಿನಲ್ಲಿ. ಜೈ ಭೀಮ್.